ಹಾಗಾದರೆ ಪ್ರಶಾಂತಿನಿ ಏನಾದಳು? ಎಲ್ಲಿಗೆ ಹೋದಳು? ಬೆಂಗಳೂರಿಗೆ ಹಿಂತಿರುಗಿದಳ? ಮತ್ತದೇ ಢಾಳ ಹಸಿರಿನ ಬಣ್ಣದ ಬಾಗಿಲಿರುವ ಟ್ಯಾನರಿ ರಸ್ತೆಯ ಮನೆಗೆ ಬಂದುಬಿಟ್ಲ? ಅವಳಿಗೆ ಶಿಶಿರ ಜೈಲಿಗೆ ಹೋಗಿರೋದು ಗೊತ್ತಾಯ್ತಾ? ತನ್ನ ತಾಯಿ ಮಾಡಿದ ಕೊಲೆಯನ್ನ ಒಪ್ಪಿ ತಲೆಯ ಮೇಲೆ ಎಳೆದುಕೊಂಡು ಖೈದಿಯಾಗಿರೋದು ಗೊತ್ತಾಯ್ತಾ? ಗೊತ್ತಿದ್ದೇ ಒರಿಸ್ಸಾದಿಂದ ಹೊರಟು ಬಿಟ್ಲಾ? ಲಕೋಟೆಗಳಲ್ಲಿದ್ದ ತಲಾ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಹೊರಕ್ಕೆಳೆದಳು. ಅವುಗಳನ್ನ ಏನು ಮಾಡಬೇಕೋ ಅರ್ಥವಾಗಲಿಲ್ಲ. ತಾಯಿ ಮಗ ಇಬ್ಬರೂ ವಾಪಸ್ ಕಳಿಸಿದ್ರು. ಹಣವನ್ನ ಟೇಬಲ್ಲಿನ ಮೇಲೆ ಹಾಗೆಯೇ ಬಿಟ್ಟು ಸರಕ್ಕನೆ ಚೇಂಬರ್ನಿಂದ ಈಚೆಗೆ ಬಂದಳು. ಧರಿಸಿದ್ದ ಜೀನ್ಸ್ನ ಕಿಸೆಯಲ್ಲಿ ಕೈನಿಯ ಬೀಗದ ಕೈ ಇದೆಯಾ? ತಡಕಿಕೊಂಡವಳಿಗೆ ತಕ್ಷಣ ನೆನಪಾಯಿತು. ತಾನೀಗ ಮೊದಲಿನ ಶ್ರಾವಣಿ ಅಲ್ಲ. ಹಾಗೆಲ್ಲ ಕೈನಿ ಹತ್ತಿಕೊಂಡು ಟ್ಯಾನರಿ ರಸ್ತೆಯ ಕೊನೆ ತನಕ ಹೋಗಿಬಿಡುವಂತಿಲ್ಲ. ತಾನೀಗ ಪವರ್ ಟವರ್ಸ್ನ ಒಡತಿ, ಏಳು ನೂರು ಕೋಟಿ ರೂಪಾಯಿಗಳ ಕನಕ ಸಾಮ್ರಾಜ್ಯದ ಏಕೈಕ ಒಡತಿ. ಕಾರಿನಲ್ಲೇ ಹೋಗಬೇಕು, ಹಡಗಿನಂತಹ ಮರ್ಸಿಡೀಸ್ ಬೆಂಜ್. ಆದರೆ ಪ್ರಶಾಂತಿನಿಯ ಮನೆ ಇರುವ ಇರುಕು ಗಲ್ಲಿಯ ಒಳಕ್ಕೆ ಮರ್ಸಿಡೀಸ್ ಹೋಗಲಾರದು. ಬಡತನಕ್ಕೆ ತನ್ನದೇ ಆದ ರಕ್ಷಣೆಗಳು ಇರ್ತಾವೆ. ಬಡತನ ತನಗೆ ಬೇಡವಾದದ್ದನ್ನ ಆ ಇರುಕು ಗಲ್ಲಿಗಳಲ್ಲೇ ಕುಳಿತು ಧಿಕ್ಕರಿಸಬಲ್ಲದು. ಶಿಶಿರ ಜೈಲಿನಲ್ಲೇ ಕುಳಿತು ತನ್ನ ಹಣ ಧಿಕ್ಕರಿಸಿದಂತೆ. ಯಾಕೆ ಬಂತು ತನಗೆ ಇಷ್ಟೊಂದು ದುಡ್ಡು? ಯಾರಿಗೆ ಬೇಕಾಗಿತ್ತು ಈ ಶ್ರೀಮಂತಿಕೆ? ಇಷ್ಟಕ್ಕೂ ಇದು ಯಾರ ದುಡ್ಡು? ಬಾಗಿಲಲ್ಲಿ ನಿಂತ ಶ್ರಾವಣಿಯ ಗೊಂದಲ ಅರ್ಥವಾಗದಿದ್ದರೂ ಗೂರ್ಖಾ ಬಂದು, ಕಾರ್ ಕರೆಸ್ಲಾ ಮೇಡಮ್ ಅಂತ ಕೇಳ್ದ. ಶ್ರಾವಣಿ ಸುಮ್ಮನೆ ತಲೆ ಆಡಿಸಿದಳು. ಬಂದು ನಿಂತ ಹಡಗಿನಂತಹ ಮರ್ಸಿಡೀಸ್ ಬೆಂಜ್ನ ಹಿಂದಿನ ಸೀಟಿನಲ್ಲಿ ಕುಳಿತು ಟ್ಯಾನರಿ ರಸ್ತೆಯ ಕಡೆಗೆ ಹೋಗುವಂತೆ ಆದೇಶ ನೀಡಿದಳು. ಟ್ಯಾನರಿ ರಸ್ತೆಯ ಅಂಬೇಡ್ಕರ್ ವಿಗ್ರಹದ ಬಳಿಗೆ ಬರ್ತಾ ಇದ್ದಂತೆಯೇ ಕಾರು ನಿಲ್ಲಿಸಲು ಹೇಳಿ ಇಳಿದು ನಡೆಯತೊಡಗಿದಳು. ಅವಳಿಗೆ ಅದು ಅಪರಿಚಿತ ರಸ್ತೆ ಅಲ್ಲ. ಅನತಿ ದೂರದಲ್ಲಿ ಇದ್ದಂತೆಯೇ ಬೀಗ ಬಿದ್ದಿದ್ದ ಹಸಿರು ಬಾಗಿಲ ಮನೆ ಕಾಣಿಸ್ತು. ಮೆಟ್ಟಿಲು ಹತ್ತಿ ಬಾಗಿಲ ನೆತ್ತಿಯ ಮೇಲಿದ್ದ ಚಜ್ಜಾದ ಮೂಲೆಗೆ ಕೈ ಇಡ್ತಾ ಇದ್ದಂತೆಯೇ ಅಲ್ಲಿ ಅಂಗಾತ ಮಲಗಿದ್ದ ಬೀಗದ ಕೈ ಸಿಕ್ತು. ಬಿಚ್ಚಿಕೊಂಡು ಬಾಗಿಲು ಗೌಗುಟ್ಟುವ ಮನೆಯೊಳಕ್ಕೆ ಅವಳನ್ನ ಕರೆದೊಯ್ದಿತ್ತು. ಅಲ್ಲಿದ್ದುದು ಧೂಳು, ಕತ್ತಲು, ಮೌನ ಮತ್ತು ಏನು ಅಂತ ವಿವರಿಸಲಾಗದ ವಿಷಾದ. ತಾಯಿ ಮಗನ ಬದುಕುಗಳಂತೆಯೇ ಈ ಮನೆಯು ಆಗಿಬಿಟ್ಟಿದೆ ಅನ್ನಿಸ್ತು. ಶಿಶಿರನ ಕೋಣೆಯೊಳಕ್ಕೆ ಕಾಲಿಟ್ಟಳು. ಅನೇಕ ದಿನಗಳ ದಟ್ಟ ಧೂಳಿನ ಮಧ್ಯೆ ತೀರಾ ಇತ್ತೀಚೆಗೆ ಮೂಡಿವೆ ಎನಿಸುವಂತಿದ್ದ ಯಾವುದೋ ಬೂಟಿನ ಗುರುತು. ಈ ಮನೆಯಲ್ಲಿ ಅನೇಕ ದಿನಗಳಿಂದ ಯಾರೂ ವಾಸವಿಲ್ಲ. ಆದರೆ ಇತ್ತೀಚೆಗೆ ಇಲ್ಲಿಗೆ ಯಾರೋ ಬಂದು ಹೋಗಿದ್ದಾರೆ ಎಂಬುದು ಸ್ಫುಟವಿತ್ತು. ಯಾರು ಬಂದು ಹೋಗಿರಬಹುದು ಎಂಬ ಪ್ರಶ್ನೆ ಕೊಂಚ ಹೊತ್ತು ಕಾಡಿತಾದರೂ ಪ್ರಶಾಂತಿನಿ ಏನಾದಳು ಎಂಬ ಪ್ರಶ್ನೆ ಮರುಕಳಿಸಿ ಮೊದಲ ಜಿಜ್ಞಾಸೆಯನ್ನ ನೇಪಥ್ಯಕ್ಕೆ ಸರಿಸಿತು.
ಹಿಂತಿರುಗಿದವಳ ಕಾಲುಗಳಲ್ಲಿ ಏನೋ ಅವಸರ. ಮತ್ತದೇ ಹಡಗಿನಂತಹ ಬೆಂಜು ವಾಪಸ್ ಕರೆತಂದು ಪವರ್ ಟವರ್ಸ್ನ ಎದುರಿಗೆ ಬಿಟ್ಟ ಮರುಕ್ಷಣ ಬಾಣದಂತೆ ತನ್ನ ಚೇಂಬರಿಗೆ ನುಗ್ಗಿ ಹೋದ ಶ್ರಾವಣಿ ಸಂಬಲ್ಪುರದ ನಂಬರ್ ಹುಡುಕಿ ತೆಗೆದು ಟೆಲಿಫೋನ್ ಕೈಗೆತ್ತಿಕೊಂಡಳು. ರಾಮ್ಕುಮಾರ್ ಚೇಚಾನಿಯೊಂದಿಗೆ ಮಾತನಾಡಬೇಕಿಲ್ಲ. ಮಹಾನದಿ ಕೋಲ್ಫೀಲ್ಡ್ಸ್ನ ಪರ್ಸನಲ್ ಮ್ಯಾನೇಜರ್ ತನಗೆ ಗೊತ್ತು. ಪ್ರಶಾಂತಿನಿ ಎಲ್ಲಿದ್ದರೂ ಹುಡುಕಿಸಿ ಕರೆತಂದು ಮಾತನಾಡಿಸ್ತಾನೆ. ಶಿಶಿರ ಜೈಲಿಗೆ ಹೋದ ಮೂರು ದಿನಕ್ಕೆ ತಾನು ಪ್ರಶಾಂತಿನಿಗೆ ಪತ್ರ ಬರೆದಿದ್ದಳು. ಶಿಶಿರ್ ಬರೋ ತನಕ ಅಲ್ಲೇ ಇರಿ, ಹಣದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಬೇರೆ ಏನೇ ತೊಂದರೆ ಆದರೂ ನನಗೊಂದು ಫೋನ್ ಮಾಡಿ, ತಕ್ಷಣ ಹೊರಟು ಬರ್ತೀನಿ. ನಿಮಗೆ ಅಲ್ಲಿರೋದಕ್ಕೆ ಇಷ್ಟವಾಗದಿದ್ರೆ ಅದನ್ನೇ ತಿಳಿಸಿ, ತಕ್ಷಣ ಇಲ್ಲಿಗೆ ಕರೆಸ್ಕೊಳ್ತೀನಿ. ನೀವು ನನ್ನ ಅತ್ಯಂತ ಪ್ರೀತಿಯ ಆಂಟಿ, ನನ್ನ ಜೀವದ ಮಮ್ಮಿ. ಹಾಗಂತಲೇ ಬರೆದಿದ್ದಳು. ಹಣ ಕಳಿಸಿದ್ದಳು. ಅಸಲು ಶಿಶಿರ್ಚಂದ್ರ ಜೈಲಿಗೆ ಹೋಗಿದ್ದಾನೆಂಬ ಸಂಗತಿ ಆಕೆಗೆ ತಿಳಿಯೋದೇ ಬೇಡ ಅಂದುಕೊಂಡಿದ್ದಳು. ಆ ಕಾರಣಕ್ಕಾಗಿಯೇ ಅವನಿಗೆ ಜಾಮೀನು ಸಿಗೋ ತನಕ ಪ್ರಶಾಂತಿನಿ ಒರಿಸ್ಸಾದಲ್ಲೇ ಇರಲಿ ಎಂದು ಬಯಸಿದ್ದಳು. ಆದರೆ ಇದೇನಾಗಿ ಹೋಯಿತು? ಏನಾಯ್ತೋ ನಮಗೂ ಗೊತ್ತಿಲ್ಲ ಮೇಡಮ್. ಆಕೆ ಇಲ್ಲಿಂದ ಹೊರಟೋಗಿ ಹದಿನೈದು ದಿನಗಳಾದ್ವು. ಜೊತೆಗೆ ಆ ಮಗು ಇತ್ತಲ್ಲ ಗೋಮತಿ ಅಂತ, ಅದನ್ನು ಕರೆದುಕೊಂಡೋಗಿದ್ದಾಳೆ. ಯಾರಿಗೂ ಏನು ಹೇಳಿಲ್ಲ. ಕೈಯಲ್ಲೊಂದು ಚಿಕ್ಕ ಬ್ಯಾಗ್ ಇತ್ತು, ಜೊತೆಯಲ್ಲಿ ಗೋಮತಿ. ರಾತ್ರಿ ಎಂಟು ಮುಕ್ಕಾಲರ ಟ್ರೈನ್ಗೆ ಹೋಗಿರ್ಬೇಕು. ಸಾಯಂಕಾಲವೇ ಮನೆ ಬಿಟ್ಟಿದ್ದಾಳೆ. ಪರ್ಸನಲ್ ಮ್ಯಾನೇಜರ್ ವಿವರಿಸುತ್ತಿದ್ದ. ಶ್ರಾವಣಿ ದಿಕ್ಕು ತೋಚದವಳಂತೆ ಕುಳಿತು ಬಿಟ್ಟಳು. ಅಲ್ಲಿಗೆ ಪ್ರಶಾಂತಿನಿಯನ್ನ ಹುಡುಕುವ ಎರಡನೇ ದಾರಿಯು ಮುಚ್ಚಿ ಹೋದಂತಾಗಿತ್ತು. ಇನ್ನು ಉಳಿದಿರುವುದು ಒಂದೇ ದಾರಿ, ಶಿಶಿರನನ್ನೇ ಕೇಳಬೇಕು. ಆದರೆ ಕೇಳೋದು ಹೇಗೆ? ಅಕಸ್ಮಾತ್ ಅಮ್ಮ ಇನ್ನೂ ಸಂಬಲ್ಪುರದಲ್ಲೇ ಇದ್ದಾಳೆ ಅಂತ ಅವನು ನಂಬಿಕೊಂಡಿದ್ದರೆ, ಅವಳು ಅಲ್ಲಿಂದ ಹೊರಟು ಹೋಗಿದ್ದಾಳೆ ಅಂತ ಗೊತ್ತಾದರೆ ಶಿಶಿರನ ಜೈಲು ಬದುಕು ಮತ್ತೂ ದುರ್ಭರವಾಗಿ ಬಿಡುತ್ತದೆ. ಅಕಸ್ಮಾತ್ ಅಕಸ್ಮಾತ್ ಅವನಿಗೆ ಪ್ರಶಾಂತಿನಿ ಎಲ್ಲಿದ್ದಾಳೆಂಬುದು ಗೊತ್ತಿದ್ದರೆ? ಗೊತ್ತಿದ್ದರೂ ತನಗೆ ಅದನ್ನ ಹೇಳ್ತಾನ? ಅಸಲಿಗೆ ಅವನನ್ನ ಕೇಳೋದಾದ್ರೂ ಹೇಗೆ? ಎಂಬತ್ತು ದಿನಗಳಾದವು ಶಿಶಿರನನ್ನ ನೋಡಿ. ಜೈಲಿನ ಸನಿಹಕ್ಕೂ ಸುಳಿಯಕೂಡದು ಅಂತ ನನಗೆ ಕಟ್ಟಪ್ಪಣೆ ಆಗಿದೆ. ಅಂತಹದ್ದೊಂದು ಕಟ್ಟಪ್ಪಣೆಯನ್ನ ಗಿರಿ ಅಂಕಲ್ ಅಲ್ಲದೆ ಬೇರೆ ಯಾರೇ ಮಾಡಿದ್ದರೂ ಶ್ರಾವಣಿ ಅದನ್ನ ಮುರಿದು ಜೈಲಿನ ಹೆಬ್ಬಾಗಲು ತಲುಪುತ್ತಿದ್ದಳೇನೋ. ಈಗ ಪರಿಸ್ಥಿತಿ ಅವಳ ನಿಯಂತ್ರಣದಲ್ಲಿ ಇರಲಿಲ್ಲ. ಪತ್ರಿಕೆಗಳಲ್ಲಿ ಪ್ರಶಾಂತಿನಿಯ ಫೋಟೋ ಹಾಕಿಸಿ ಎಲ್ಲಿದ್ದರೂ ತಕ್ಷಣ ತನ್ನನ್ನು ಸಂಪರ್ಕಿಸುವಂತೆ ಜಾಹೀರಾತು ಕೊಡಲ ಎಂಬ ವಿಚಾರವೊಂದು ಅವಳ ಮನದಲ್ಲಿ ಸುಳಿದು ಹೋಯಿತು. ಆದರೆ ತಕ್ಷಣ ಓಹೋ, ಈ ವಿಷಯದಲ್ಲಿ ಇನ್ಫೆಂಟ್ ಜೀಸಸ್ ಚರ್ಚಿನ ಫಾದರ್ ದೈವ ಸಹಾಯಂ ಕೂಡ ನೆರವಿಗೆ ಬರಲಾರ ಅನ್ನಿಸಿತು. ಪ್ರಶಾಂತಿನಿಗೆ ಆ ವೃದ್ಧನ ನೆರಳು ಕಂಡ್ರೂ ಆಗೋದಿಲ್ಲ. ಶ್ರಾವಣಿಯ ನೆಮ್ಮದಿ ನಾಶವಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ.
ಅವನ ಮುಖದಲ್ಲಿ ನೆಮ್ಮದಿಯ ಮಂದಹಾಸ. ಮೊಟ್ಟ ಮೊದಲ ಬಾರಿಗೆ ಶಿಶಿರ್ಚಂದ್ರ ಜೈಲಿನ ಆವರಣದಲ್ಲಿ ಅಷ್ಟೊಂದು ಉಲ್ಲಸಿತನಾಗಿ ಓಡಾಡಿದ್ದ. ಬಾಲ ಅಪರಾಧಿಗಳನ್ನ ಇಡುವ ಕ್ವಾರಂಟೈನ್ ಎಂಬ ಹೆಸರಿನ ಜೈಲಿನ ಒಳಗಿನ ಪುಟ್ಟ ಜೈಲಿಗೆ ಹೋಗಿ ಅಲ್ಲಿದ್ದ ಮಕ್ಕಳನ್ನೆಲ್ಲ ಕೂರಿಸಿ ಅವರಿಗೆ ನಾಲ್ಕಾರು ಹಾಡು ಹೇಳಿಕೊಟ್ಟ. ಎರಡು ಸುತ್ತು ಕಬಡ್ಡಿ ಆಡಿಸ್ದ. ವೃದ್ಧ ಕೈದಿಯೊಬ್ಬನ ಉಳುಕಿನ ಕಾಲು ನೀವ್ದ. ಮಧ್ಯಾಹ್ನ ಅವರೆಲ್ಲರೊಂದಿಗೆ ಕುಳಿತು ಮೊದಲ ಬಾರಿಗೆ ಹೊಟ್ಟೆ ತುಂಬ ಉಂಡ. ಸಂಜೆ ಬ್ಯಾರಕ್ಗಳ ಸರಳ ಬಾಗಿಲುಗಳನ್ನ ಮುಚ್ಚಿ ಜೈಲು ಮಧ್ಯದ ಗೋಪುರ ಹತ್ತಿ ಢಣ್ಣ ಢಣ್ಣನೆ ಆರು ಗಂಟೆ ಬಡಿದು ಸಬ್ ಟೀಕ್ ಹೇ ಎಂಬಂತೆ ಕೂಗೊಂದನ್ನ ಹಾಕಿ ಜೈಲಿನ ಕಾವಲುಗಾರ ಮೆಟ್ಟಿಲುಗಳನ್ನ ಇಳಿಯೋ ಹೊತ್ತಿಗೆ ಶಿಶಿರ್ ಚಂದ್ರ ತನ್ನ ಒಬ್ಬಂಟಿ ಸೆಲ್ ಸೇರಿಕೊಂಡು ಲಕೋಟೆ ಬಿಡಿಸಿದ. ಆ ಪತ್ರ ಅಮ್ಮ ಬರೆದಿದ್ದಳು. ತುಂಬಾ ಸರಳವಾಗಿ ಬರೆದಿದ್ದಳು. ಆದರೆ ಆಕೆಯ ಕೈಬರಹ, ಅದರಲ್ಲಿನ ಶಿಸ್ತು, ಲಯ, ಆಕೆಯ ಮಟ್ಟಸ ಇಂಗ್ಲಿಷು ಎಲ್ಲವನ್ನು ಚಿಕ್ಕ ವಾಕ್ಯಗಳಲ್ಲಿ ನೇರ ನೇರ ಹೇಳಿಕೊಳ್ಳುವ ಪರಿ ಈ ಅಮ್ಮ ಎಷ್ಟೊಂದು ಇಷ್ಟವಾಗುತ್ತಾಳಲ್ಲ ಅನಿಸುವಂತೆ ಮಾಡಿತು. ಶಿಶಿರ್ ಬಾಯ್ ಎಂಬ ಅವಳ ಸಂಬೋಧನೆಗೆ ಅವನಲ್ಲಿ ವಿದ್ಯುತ್ತು ಹರಿಸಿತ್ತು. ಅಮ್ಮ ಯಾವತ್ತೂ ತನ್ನನ್ನು ಹಾಗೆ ಕರೆದಿರಲಿಲ್ಲ. ಶಿಶಿರ್ ಬಾಯ್, ನೀನು ಸದ್ಯಕ್ಕೆ ಸಂಬಲ್ಪುರಕ್ಕೆ ಹಿಂತಿರುಗಲಾರೆ ಅಂತ ಗೊತ್ತಾದ ಮೇಲೆ ಅಲ್ಲಿರಲು ಮನಸ್ಸಾಗಲಿಲ್ಲ. ಗೋಮತಿಯನ್ನ ಬಿಟ್ಟು ಹೊರಡೋದಕ್ಕೂ ಕಸಿವಿಸಿ. ಜನುಮದ ಕೊನೆಯಲ್ಲಿ ಹುಟ್ಟಿದ ಮಗಳು ಅನಿಸುವಷ್ಟು ಇಷ್ಟವಾಗುತ್ತಾಳೆ. ಅವಳಿಗಾದರೂ ಬೇರೆ ಯಾರಿದ್ದಾರೆ? ಕರೆದುಕೊಂಡು ಹೊರಟೆ. ಎಲ್ಲಿಗೆ ಹೋಗಬೇಕು ಅಂತ ಖಚಿತವಿರಲಿಲ್ಲ. ಹತ್ತಿದ ರೈಲು ವಾರಣಾಸಿಗೆ ಕರೆದುಕೊಂಡು ಬಂದು ಇಳಿಸಿದೆ. ಈಗ ಇಲ್ಲಿದ್ದೀನಿ. ಗೋಮತಿಗೆ ಒಂದು ಶಾಲೆ ಹುಡುಕಿದ್ದೀನಿ. ಸ್ನಾನಘಟ್ಟದ ಹತ್ತಿರ ನನಗೆ ಇರಲಿಕ್ಕೊಂದು ಗೂಡು ಸಿಕ್ಕಿದೆ. ಈ ಮನೆಯ ಬಾಗಿಲಿಗೆ ಹಸಿರು ಬಣ್ಣವಿಲ್ಲ. ಇದು ಬೆಳಗಿನ ಜಾವಕ್ಕೆ ತೆರೆದುಕೊಳ್ಳುತ್ತದೆ. ಪ್ರಶಾಂತಿನಿ ಎದ್ದು ಹೋಗಿ ಮೆಟ್ಟಿಲಿಳಿದು ಗಂಗೆಯಲ್ಲಿ ಮುಳುಗುತ್ತಾಳೆ. ಮರಗಟ್ಟಿ ಹೋಗುವಂತಹ ಚುಳ್ಳ ಚಳಿ. ನನಗೆ ಹೇಳ್ಕೊಳ್ಳೋಣವೆಂದ್ರೆ ಒಂದು ಶ್ಲೋಕ ನೆನಪಿಲ್ಲ. ಇಷ್ಟಕ್ಕೂ ಶ್ಲೋಕ ಮಾತ್ರ ದೇವರಿಗೆ ಅರ್ಥವಾಗುತ್ತದಾ? ನಾನೇ ಒಗೆದಿಟ್ಟುಕೊಂಡ ಸೀರೆ ಉಟ್ಟುಕೊಂಡು ಹೋಗಿ ಸ್ವಲ್ಪ ಹೊತ್ತು ಕಾಶಿ ವಿಶ್ವನಾಥನ ಮುಂದೆ ನಿಲ್ಲುತ್ತೇನೆ. ಇಲ್ಲಿ ದೇವರನ್ನ ಯಾರು ಬೇಕಾದರೂ ಮುಟ್ಟಿ ಪೂಜೆ ಮಾಡಬಹುದು. ನಾನು ಮುಟ್ಟುವುದೂ ಇಲ್ಲ, ಪೂಜೆಯನ್ನೂ ಮಾಡೋದಿಲ್ಲ. ಅವನಿಗೆ ತಾನೇ ತಾನಾಗಿ ಅರ್ಥ ಮಾಡಿಕೊಳ್ಳುವ ಇರಾದೆ ಇದ್ದರೆ ಮಾಡಿಕೊಳ್ಳಲಿ ಅಂತ ಒಂದಷ್ಟು ನಿಮಿಷ ಅವನೆದುರು ನಿಂತಿರ್ತೀನಿ. ಅಷ್ಟು ಹೊತ್ತಿಗೆ ವಾರಣಾಸಿಯಲ್ಲಿ ಬೆಳಕಾಗಿರುತ್ತದೆ. ಮಾಡಿದಷ್ಟು ಕೆಲಸ. ಶ್ರೀಮಾಲಿ ಅಂತ ಒಬ್ರು ವೃದ್ಧರಿದ್ದಾರೆ, ಅವರ ಸೇವೆ ಮಾಡ್ತೀನಿ. ತಿಂಗಳಿಗೆ ತೊಂಬತ್ತು ರೂಪಾಯಿ ಕೊಡ್ತಾರೆ. ಹತ್ತು ಗಂಟೆಗೆ ಅನ್ನ ತಿನ್ನಿಸಿ ಅನ್ನ ಕಟ್ಟಿಕೊಟ್ಟು ಗೋಮತಿಯನ್ನ ಶಾಲೆಗೆ ಕಳಿಸ್ತೀನಿ. ನನ್ನ ಶಾಲೆ ಅದಕ್ಕೆ ಹತ್ತಿರದಲ್ಲೇ ಇದೆ. ಆಂಗ್ಲೋ ಇಂಡಿಯನ್ ವೃದ್ಧೆಯೊಬ್ಬಳು ನಡೆಸ್ತಾಳೆ. ಇಂಗ್ಲಿಷ್ ಗೊತ್ತಿರೋ ಆಯಾ ಸಿಕ್ಕಿದಾಳೆ ಅಂತ ಆಕೆಗೆ ಸಂತೋಷ. ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಸಂಬಳ ಕೊಡ್ತಾಳೆ. ಟೀಚರ್ಗಳು ಶಾಲೆ ತಪ್ಪಿಸಿಕೊಂಡಾಗ ಚಿಕ್ಕ ಕ್ಲಾಸಿನ ಮಕ್ಕಳಿಗೆ ನಾನೇ ಪಾಠ ಹಾಡು ಹೇಳ್ಕೊಡ್ತೀನಿ. ಮಕ್ಕಳು ನನ್ನನ್ನ ಆಯಾ ಮಿಸ್ ಅಂತಾವೆ. ಸಾಯಂಕಾಲ ಗೊತ್ತಾ ಶಿಶು, ನಾನು ಗಂಗೆಯೊಳಕ್ಕೆ ಜನ ತೇಲಿ ಬಿಡೋ ದೀಪಗಳಿಗೆ ಬೇಕಾದ ದೊನ್ನೆ ಹೊಲಿತೀನಿ. ಸಾವಿರ ದೊನ್ನೆ ಹೊಲಿದ್ರೆ ಹತ್ತು ರೂಪಾಯಿ. ಎಲೆ ಅವರದೇ, ಕಡ್ಡಿ ಕೂಡ ಅವರದೇ. ಗೋಮತಿಗೆ ನಿದ್ದೆ ಬರೋ ತನಕ ಪಕ್ಕದಲ್ಲಿ ಕುಳಿತು ಸಹಾಯ ಮಾಡ್ತಾಳೆ. ಬೇಸರವಾದಾಗ ದೊನ್ನೆ ಹೊಲಿದುಕೊಂಡು ನಾನು ಅವಳು ಹೋಗಿ ಎಳ್ಳೆಣ್ಣೆಯ ದೀಪ ಖರೀದಿಸಿ ದೊನ್ನೆಗೆ ಚಿಕ್ಕ ಹೂವು ತುಂಬಿ ದೀಪ ಹಚ್ಚಿ ಗಂಗೆಯೊಳಕ್ಕೆ ತೇಲಿಬಿಟ್ಟು ಅದನ್ನೇ ನೋಡುತ್ತಾ ಎಷ್ಟೋ ಹೊತ್ತು ನಿಂತುಬಿಟ್ಟಿರ್ತೀವಿ. ತೇಲುವ ಸಾವಿರ ದೀಪಗಳ ಮಧ್ಯೆ ನನ್ನದು ಯಾವುದು ಶಿಶಿರ? ನಿನಗೋಸ್ಕರ, ನಿನ್ನ ಶ್ರೇಯಸ್ಸಿಗೋಸ್ಕರ ತೇಲಿಬಿಟ್ಟ ದೀಪ ಯಾವುದು? ಅದು ಸೇರುವ ಕಟ್ಟ ಕಡೆಯ ಸಮುದ್ರ ಯಾವುದು? ನನಗೆ ಏನೂ ಗೊತ್ತಿಲ್ಲ ಶಿಶಿರ್ ಬಾಯ್. ಆದರೆ ನೀನಿರುವ ಜಾಗ ಗೊತ್ತು, ಅಲ್ಲಿನ ಕಷ್ಟ ಗೊತ್ತು. ತುಂಬ ಸಲ ಅದೇ ಜೈಲಿನ ಹೆಂಗಸರ ವಿಂಗ್ನಲ್ಲಿ ಇದ್ದು ಬಂದಿದ್ದೇನೆ. ಅಲ್ಲಿ ಅನ್ನ ಬೆಂದಿರೋದಿಲ್ಲ, ಕಸರು ಜಾಸ್ತಿ, ಅನ್ನದಲ್ಲಿ ಕಲ್ಲು ಜಾಸ್ತಿ. ಕಿಚನ್ನಲ್ಲಿ ಆರೋಗ್ಯ ಸ್ವಾಮಿ ಅಂತ ಒಬ್ಬ ಹಳೆ ಕೈದಿ ಇದ್ದಾನೆ. ದೋಸ್ತಿ ಮಾಡ್ಕೊಂಡ್ರೆ ಮೊಸರು ತೆಗೆದಿಟ್ಟು ಕೊಡ್ತಾನೆ, ಬೇಕಾದಾಗ ಟೀ ಕೊಡ್ತಾನೆ. ಬಾಗಿಲಲ್ಲಿ ಕೆಮ್ಮುತ್ತಾ ಕುಳಿತುಕೊಳ್ಳುವ ವಾರ್ಡರ್ ಸಿದ್ಲಿಂಗಮೂರ್ತಿ ಒಳ್ಳೆ ಮನುಷ್ಯ. ಪತ್ರಿಕೆ ಓದ್ತಾನೆ, ಕೇಳಿದ್ರೆ ಇವತ್ತಿನದು ಮಧ್ಯಾಹ್ನಕ್ಕಾದರೂ ಕೊಡ್ತಾನೆ. ಸಿಗರೇಟ್ ತಂದುಕೊಡುವ ವಾರ್ಡರ್ನ ಹೆಸರು ಗುರುಸಿದ್ದಯ್ಯ. ಅವನ ಹತ್ತಿರ ಬೇಕಾದ್ರೆ ಪಾಕೆಟ್ ರೇಡಿಯೋ ಇಸ್ಕೊಳ್ಬಹುದು. ಕೋರ್ಟ್ನವರು ಕೊಟ್ಟ ಡೇಟಿಗೆ ಏನೇ ತೊಂದರೆ ಆದರೂ ಕರೆದೊಯ್ಯಲೇಬೇಕು ಅಂತ ಹಠ ಮಾಡು. ಕೋರ್ಟಿನ ಎದುರಿಗೆ ಮಧ್ಯಾಹ್ನದ ಹೊತ್ತು ಮುದ್ದೆ ಮಾರುವ ಅಜ್ಜಿ ಒಳ್ಳೆಯವಳು. ನನ್ನನ್ನು ಕಂಡ್ರೆ ಯಾಕೋ ಪ್ರೀತಿ. ಹಸಿವಾದರೆ ಬಾಯಿ ಬಿಟ್ಟು ಕೇಳು. ಸಾರು ತೋಯಿಸಿದ ಮುದ್ದೆ ತಟ್ಟೆಗೆ ಹಾಕಿಕೊಟ್ಟು ಬೊಚ್ಚು ಬಾಯಲ್ಲಿ ದೊಡ್ಡಗೆ ನಗ್ತಾಳೆ. ಒಳ್ಳೆಯವರು ಆ ಪ್ರಪಂಚದಲ್ಲೂ ಇದ್ದಾರೆ. ಅಲ್ಲಿರುವ ಕೆಟ್ಟವರು ಕೂಡ ನಿನ್ನಂತೆಯೇ ನಿಸ್ಸಹಾಯಕರು. ಜೈಲಿನ ಹೊರಗಿರುವ ಕೋಟ್ಯಾಂತರ ಕೆಟ್ಟವರಿಗಿಂತ ಅಲ್ಲಿರುವ ಕೆಟ್ಟವರು ಮೇಲು. ಅವರು ಎಷ್ಟು ಕೆಟ್ಟವರು ಎಂಬುದು ಸಾಬೀತಾದರೂ ಆಗಿರುತ್ತದೆ. ಶಿಶಿರ್ ಬಾಯ್, ಯಾವತ್ತೂ ನನ್ನನ್ನ ನೀನು ಏನೂ ಕೇಳಿದವನಲ್ಲ, ಇವತ್ತು ಕೇಳೋದಿಲ್ಲ ಅಂತ ನನಗೆ ಗೊತ್ತು. ಆದರೂ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿಯತ್ತಿನಿಂದ ನಾನೇ ದುಡಿದ ಇನ್ನೂರ ನಲವತ್ತು ರೂಪಾಯಿಗಳನ್ನ ಈ ಪತ್ರದೊಂದಿಗೆ ಕಳಿಸ್ತಾ ಇದ್ದೀನಿ. ಬೇಡ ಅನ್ನದಿರು. ಮುಂದಿನ ತಿಂಗಳು ಜಾಸ್ತಿ ದೊನ್ನೆ ಹೊಲಿದು ಇನ್ನೂ ಜಾಸ್ತಿ ಹಣ ಕಳಿಸಲು ಪ್ರಯತ್ನ ಮಾಡ್ತೀನಿ. ಬಿಡುಗಡೆಯಾದ ತಕ್ಷಣ ವಾರಣಾಸಿಗೆ ಬಂದುಬಿಡು. ದೊಡ್ಡ ದೊನ್ನೆಯಲ್ಲಿ ಭರ್ತಿ ದೀಪವಿರಿಸಿ ಓಡುವ ಗಂಗೆಯಲ್ಲಿ ತೇಲಿಬಿಟ್ಟು ದಡದ ಮೇಲೆ ನಿಂತು ನೋಡೋಣ. ನಾನು, ನೀನು, ಗೋಮತಿ. ಕೊನೆಯ ಮಾತಿದು, ಸಂಕೋಚದಿಂದಲೇ ಹೇಳ್ತಾ ಇದ್ದೀನಿ. ನಿನಗೆ ತೀರಾ ಅಸಹ್ಯವೆನಿಸದಿದ್ದರೆ ಜೈಲ್ ಸೂಪರಿಂಟೆಂಡೆಂಟ್ ಶಿವಮೂರ್ತಿಗೆ ನಾನು ಪ್ರಶಾಂತಿನಿಯ ಮಗ ಅಂತ ಹೇಳು. ಆ ಪ್ರಪಂಚದಲ್ಲಿ ನನ್ನನ್ನ ತುಂಬ ಗೌರವದಿಂದ, ಏನೂ ಅಪೇಕ್ಷೆ ಇಲ್ಲದ ಅಪ್ಯಾಯತೆಯಿಂದ ನೋಡಿಕೊಂಡ ಏಕೈಕ ವ್ಯಕ್ತಿ ಆತ. ಆತನಿಗೆ ನನ್ನ ನಮಸ್ಕಾರ ತಿಳಿಸು. ಆತ ನನ್ನ classmate. Try to be happy Shishir boy.
ಅವತ್ತು ರಾತ್ರಿ ಇಡೀ ಕುಳಿತು ಆ ಪತ್ರವನ್ನ ನೂರಾರು ಸಲ ಓದ್ಕೊಂಡಿದ್ದ ಶಿಶಿರ್ಚಂದ್ರ. ಅವನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂತಹ ತಾಯಿಗೆ ಮಗನಾಗಿ ಹುಟ್ಟಿದೆನೆಂಬ ಹೆಮ್ಮೆ ಮೊಳೆದಿತ್ತು. ಸ್ಮರಣೆಯಲ್ಲಿ ಕದಲಿ ಹೋದ ಗೋಮತಿಯ ಚಿಂಪರು ತಲೆಯನ್ನೊಮ್ಮೆ ಅಲ್ಲಿಂದಲೇ ಸವರಿ ಆನಂದಿಸಿದ. ಅಮ್ಮ ಕಳಿಸಿದ ಇನ್ನೂರೈವತ್ತು ರೂಪಾಯಿಗಳನ್ನ ಮತ್ತೊಮ್ಮೆ ದಿಟ್ಟಿಸಿ ನೋಬಡಿ ಸನ್ ಪುಸ್ತಕದ ಪುಟಗಳ ಮಧ್ಯೆ ಇರಿಸಿದ. ಎದುರಿಗಿದ್ದಿದ್ರೆ ಥಟ್ಟನೆ ಅಮ್ಮನನ್ನ ತಬ್ಬಿ ಮುದ್ದಿಸಿ ಕಾಲಿಗೆ ನಮಸ್ಕರಿಸಿ ಬಿಡ್ತಾ ಇದ್ನ ಕೇಳಿಕೊಂಡ. ಹೊರಗೆ ಬೆಳಕಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಶ್ರಾವಣಿ ಮನೆಯಲ್ಲಿ ಇರಲಿಲ್ಲ. ಇಡೀ ಮನೆಯಲ್ಲಿ ಯಾರೂ ಇರಲಿಲ್ಲ. ಇದ್ದವರು ಅವರಿಬ್ಬರೇ. ಅವರಿಬ್ಬರ ನಡುವೆ ಮಾತು ನಿಂತು ಹೋಗಿ ಎಂಬತ್ತು ದಿನಗಳೇ ಆಗಿದ್ದವು. ಆಕೆ ಪೂರ್ತಿಯಾಗಿ ಮಾತು ಕಳೆದುಕೊಂಡಿದ್ದಳು. ಗಿರಿಬಾಬು ಆಕೆಯನ್ನ ಮಾತಾಡಿಸಿ ಮಾತಾಡಿಸಿ ಸೋತಿದ್ದ. ಯಾವತ್ತಿಗೂ ಬಗೆಹರಿಯದೇನೋ ಎಂಬಂತಹ ವಿಷಣ್ಣ ಮೌನವೊಂದು ಆ ಬಂಗಲೆಯನ್ನ ಆವರಿಸಿಕೊಂಡಿತ್ತು. ಜಗನ್ಮೋಹನ್ ರಾವ್ ಹಾಗೆ ಆರು ಗುಂಡು ಸಿಗಿದು ಹಾಕಿದ ದೇಹವನ್ನ ಮಂಚದ ಮೇಲೆ ಬಿಸಾಡಿಕೊಂಡು ಪ್ರಾಣ ಬಿಟ್ಟ ನಂತರ ಕೆಲವು ದಿನಗಳ ಮಟ್ಟಿಗೆ ಶ್ರಾವಣಿಯ ತಾಯಿ ಮೃಣಾಲಿನಿಯನ್ನ ಗಿರಿಬಾಬು ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದ. ಆಕೆ ಆಂಧ್ರದ ಮೂಲೆಯ ಹಳ್ಳಿಯೊಂದರಲ್ಲಿ ಇದ್ದಿದ್ದು ಗಂಡನ ಹತ್ಯೆಯ ಸುದ್ದಿ ತಿಳಿದ ನಂತರವೇ ಬೆಂಗಳೂರಿಗೆ ಹಿಂತಿರುಗಿದ್ದಾಳೆ ಎಂಬಂತೆ ವಿವರಿಸಿ ಪೊಲೀಸರಿಗೆ ಹೇಳಿಕೆ ಕೊಡಿಸಿದ್ದ. ಅದೇ ಗಿರಿಬಾಬುವಿನ ಮನೆಯಲ್ಲೇ ಮೃಣಾಲಿನಿ ಶಿಶಿರ್ಚಂದ್ರನನ್ನ ಭೇಟಿಯಾಗಿದ್ದಳು. ಅದೇ ಮನೆಯಲ್ಲೇ ಕೆಲವು ದಿನ ಶ್ರಾವಣಿಯು ಇದ್ದಳು. ಆದರೆ ಮೃಣಾಲಿನಿ ಯಾರೊಂದಿಗೂ ಒಂದೇ ಒಂದು ಮಾತು ಆಡಿರಲಿಲ್ಲ. ಅದಾದ ಮೇಲೆ ನೆಂಟರು ಬಂದಿದ್ದರು, ಊರ ಜನ ಬಂದಿದ್ದರು. ಓಹೋ, ಮೃಣಾಲಿನಿ ಮಾತಾಡಲಿಲ್ಲ. ಇವತ್ತು ಶ್ರಾವಣಿ ಮನೆಯಲ್ಲಿ ಇರಲಿಲ್ಲ. ಗಿರಿಬಾಬು ಸೋಫಾದ ಮೇಲೆ ಕುಳಿತಿದ್ದ. ಮಹಡಿಯ ಮೇಲಿನ ತನ್ನ ಕೋಣೆಯಲ್ಲಿದ್ದ ಮೃಣಾಲಿನಿ ಅದೇಕೋ ಸರಸರನೆ ಮೆಟ್ಟಿಲುಗಳನ್ನ ಇಳಿದು ಬಂದಳು. ಸೋಫಾದ ಮುಂದೆ ನಿಂತು ಗಿರಿಬಾಬುವಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಗಿರಿ, ಇನ್ನು ಸಾಕು, ಶ್ರಾವಣಿಗೆ ಎಲ್ಲವನ್ನೂ ಹೇಳ್ಬಿಡೋಣ ಅಂದು ಬಿಟ್ಟಳು. ಆತನ ಮುಖ ಕಪ್ಪಿಡತೊಡಗಿತು. ಇವತ್ತೇ ಹೇಳ್ಬೇಕಾ? ಕೇಳಿದ ಗಿರಿಬಾಬುವಿನ ದನಿಯಲ್ಲಿ ಪಸೆ ಇರಲಿಲ್ಲ. ಕಣ್ಣುಗಳಲ್ಲಿ ಗಾಬರಿ ತುಂಬಿದ ಬೆರಗಿತ್ತು. ಆತ ಎಂಬತ್ತು ದಿನಗಳ ನಂತರ ಮೊಟ್ಟ ಮೊದಲ ಬಾರಿಗೆ ಮೃಣಾಲಿನಿಯ ದನಿ ಕೇಳಿದ್ದ. ಆದರೆ ಆಡದೆ ಅದೆಂತಹ ಮಾತನಾಡಿದ್ದಳು ಮೃಣಾಲಿನಿ. ಶ್ರಾವಣಿಗೆ ಇವತ್ತಲ್ಲ ನಾಳೆ ಎಲ್ಲವನ್ನು ಹೇಳಲೇಬೇಕು. ಅವಳ ತಂದೆ ಯಾರೆಂಬುದನ್ನ ಹೇಳಬೇಕು. ಜಗನ್ಮೋಹನ್ ರಾವ್ನ ಕೊಲೆ ಏಕಾಯಿತು ಎಂಬುದನ್ನ ಹೇಳಬೇಕು. ಇಷ್ಟು ವರ್ಷಗಳ ತನಕ ಬಚ್ಚಿಟ್ಟ ಪ್ರತಿಯೊಂದು ಗುಟ್ಟನ್ನು ಬಾಯಿ ಬಿಟ್ಟು ಹೇಳಲೇಬೇಕು. ಆದರೆ ಇವತ್ತೇ ಹೇಳಬೇಕಾ?
ಶಿಶಿರ್ ಇನ್ನೂ ಜೈಲ್ನಲ್ಲಿದ್ದಾನೆ. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಲು ಬಾಕಿ ಇರೋದು ಹತ್ತೇ ದಿನ. ಶ್ರಾವಣಿ ಇನ್ನೂ ಪವರ್ ಟವರ್ಸ್ನ ವ್ಯವಹಾರಗಳಲ್ಲಿ ಕಾಲೂರಿ ನಿಂತಿಲ್ಲ. ಅನೇಕ ರಹಸ್ಯಗಳು ಗೊತ್ತಿರುವ ಹೆಂಗಸು ಶರ್ಮಿಳಾ, ಅವಳಿನ್ನೂ ಶ್ರಾವಣಿಯ ಕಣ್ಣಳತೆಯ ದೂರದಲ್ಲೇ ಇದ್ದಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜಗನ್ಮೋಹನ್ ರಾವ್ನನ್ನ ಕೊಂದವಳು ತನ್ನ ಸ್ವಂತ ತಾಯಿ ಎಂಬುದನ್ನು ಒಪ್ಪಿಕೊಳ್ಳುವುದೇ ದುಸ್ತರವಾಗಿರುವಂತಿದೆ. ಶ್ರಾವಣಿ ಸಾಧ್ಯವಾದಷ್ಟು ಹೊತ್ತು ತಾಯಿಯೊಂದಿಗೆ ಇರಬಯಸುತ್ತಾಳೆ. ಆಕೆಗೊಂದು ಮೌನ ಆಸರೆ ನೀಡುತ್ತಿದ್ದಾಳೆ. ಸತ್ತವನು ತನ್ನ ಹೆತ್ತ ತಂದೆ ಅಲ್ಲವೆಂದು, ಅವನನ್ನು ಕೊಲ್ಲದೆ ತನ್ನ ತಾಯಿಗೆ ಬೇರೆ ದಾರಿಯೇ ಇರಲಿಲ್ಲವೆಂದು ಗೊತ್ತಾದರೆ ಶ್ರಾವಣಿಯ ಮನಸ್ಸು ಹಗುರಗೊಂಡೀತು. ಉಳಿದ ವಿಲಕ್ಷಣ ರಹಸ್ಯಗಳನ್ನ ತಿಳಿದುಕೊಳ್ಳುವುದಕ್ಕೂ ಅವಳ ಮನಸ್ಸು ಸಿದ್ಧಗೊಂಡೀತು. ಅದೆಲ್ಲ ಯಾವತ್ತೋ ಒಂದು ದಿನ ಆಗಲೇಬೇಕು. ಆದರೆ ಅದು ಇವತ್ತೇ ಆಗಬೇಕಾ? ಸತ್ತವನು ಕ್ರೂರಿಯಾಗಿದ್ದ ಅಂತ ಎಷ್ಟೇ ಮನವರಿಕೆ ಮಾಡಿಕೊಟ್ಟರೂ ಕೊಂದವಳು ತನ್ನ ಸ್ವಂತ ತಾಯಿ ಎಂಬುದನ್ನು ಒಪ್ಪಿಕೊಳ್ಳೋದು ಅದರಲ್ಲೂ ಶ್ರಾವಣಿಯಂತಹ ಹುಡುಗಿಗೆ ಕಷ್ಟವಾದೀತಲ್ಲವೇ? ಅವಳಿನ್ನೂ ಜಗನ್ಮೋಹನ್ ರಾವ್ನ ಹತ್ಯೆಯ ಶಾಕ್ನಿಂದ ಹೊರಬಂದಂತಿಲ್ಲ. ಇವತ್ತೇ ಹೇಳ್ಬಿಡೋಣ ಗಿರಿ, ನನಗಿನ್ನೂ ಭರಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಮೃಣಾಲಿನಿಯ ದನಿಯಲ್ಲಿ ನಿರ್ಧಾರವಿದ್ದಂತಿತ್ತು. ಸೋಫಾದಲ್ಲಿ ಕುಳಿತಿದ್ದ ಗಿರಿಬಾಬು ನಿಧಾನವಾಗಿ ಎದ್ದು ನಿಂತ. ಅಪ್ಯಾಯಮಾನವಾಗಿ ಮೃಣಾಲಿನಿಯ ಹೆಗಲ ಮೇಲೆ ಕೈ ಹಾಕಿ ಅವಳನ್ನ ಮತ್ತೆ ಮಹಡಿಗೆ ಒಯ್ಯುವ ಮೆಟ್ಟಿಲ ಕಡೆಗೆ ನಡೆಸತೊಡಗಿದ. ಅವರಿಬ್ಬರ ಆ ನಡಿಗೆಯೇ ಅವರ ನಡುವಣ ಸಂಬಂಧಕ್ಕೊಂದು ವಿವರಣೆಯಂತಿತ್ತು. ಮೃಣಾಲಿನಿಯ ಸೋತ ಹೆಜ್ಜೆ ತಡವರಿಸುತ್ತಿದ್ದವು. ಗಿರಿಬಾಬು ಆಕೆಗೆ ಆಸರೆಯಾಗಿ ಆಕೆಯ ಹೆಜ್ಜೆಯ ತೂಕವನ್ನೆಲ್ಲ ಹೊತ್ತವನಂತೆ ನಡೆಯುತ್ತಿದ್ದ. ಯಾವುದೋ ಜನ್ಮದ ಶಾಪವನ್ನೆಲ್ಲ ಅನುಭವಿಸಿ ಕಳೆದು ಅದರ ಆಯಾಸವನ್ನು ಮಾತ್ರ ಹೊತ್ತು ನಡೆಯುತ್ತಿದ್ದಾರೇನೋ ಎಂಬಂತಹ ನಡಿಗೆ ಅದು. ಮೃಣಾಲಿನಿಯನ್ನ ಒಂದೊಂದಾಗಿ ಅಷ್ಟೂ ಮೆಟ್ಟಿಲು ಹತ್ತಿಸಿದ ಗಿರಿಬಾಬು ಅವಳನ್ನ ಒಂದು ಕೋಣೆಯ ಬಾಗಿಲು ಮುಂದೆ ನಿಲ್ಲಿಸಿ ಹೆಗಲು ತಬ್ಬಿಕೊಂಡೇ ಇನ್ನೊಂದು ಕೈಯಿಂದ ಕೋಣೆಯ ಬಾಗಿಲು ಒಳನೂಕಿದ. ಬಾಗಿಲು ತೆರೆದುಕೊಳ್ಳುತ್ತಲೇ ಮಂಕು ದೀಪವಿದ್ದ ಆ ಕೋಣೆಯ ಒಳಗು ಅನಾವರಣಗೊಂಡಿತ್ತು. ಅದು ಕೊಲೆ ನಡೆದ ಕೋಣೆ. ಒಳಗೆ ಮಂದ್ರ ಬೆಳಕು, ಬೀರು ಒಂದರ ಮೇಲೆ ಜಗನ್ಮೋಹನ್ ರಾವ್ನ ಭಾವಚಿತ್ರ. ಅದರ ಮುಂದೆ ಇರಿಸಿದ ಪುಟ್ಟ ದೀಪವೇ ಇಡೀ ಕೋಣೆಗೆ ಬೆಳಕು ಚೆಲ್ಲಿದೆ. ಅಲ್ಲಿದ್ದ ಮಂಚ ಅಲ್ಲೇ ಇದೆ. ಮಂಚದ ಮೇಲೆ ಹಾಸಿದ ಹೊಸ ಹಾಸಿಗೆಯ ಮೇಲೆ ರಕ್ತದ ಕರೆಗಳಿಲ್ಲ. ನೆಲದ ಮೇಲೆ ನೆತ್ತರ ಮಡುವಿಲ್ಲ. ಆರು ಕಾಡತೂಸುಗಳ ಹೊಡೆತ ತಿಂದು ಮಂಚಕ್ಕೆ ಬಿದ್ದು ಪ್ರಾಣ ಬಿಟ್ಟ ಆತನ ದೇಹವಿಲ್ಲ. ಅಸಲಿಗೆ ಆ ಕೋಣೆಯಲ್ಲೊಂದು ಹತ್ಯೆ ನಡೆದಿತ್ತು ಎಂಬುದಕ್ಕೆ ಯಾವ ಚಿಕ್ಕ ಪುರಾವೆಯೂ ಇರಲಿಲ್ಲ. ಆದರೆ ಓಹೋ, ಮೃಣಾಲಿನಿಗೆ ಅದೆಲ್ಲವೂ ಅಲ್ಲೇ ಇವೆ, ಹಾಗೇ ಇವೆ ಅನಿಸುತ್ತಿದೆ. ಮಂಚದ ಮೇಲೆ ಬಿದ್ದ ಗಂಡನ ಶವದ ಕಣ್ಣು ತನ್ನನ್ನೇ ನೋಡುತ್ತಿವೆ ಎನಿಸುತ್ತದೆ. ಮಂಚದ ಮೇಲಿನ ರಕ್ತ ಹನಿ ಹನಿಯಾಗಿ ನೆಲದ ಹಾಲುಗಲ್ಲಿನ ಹಾಸಿನ ಮೇಲಕ್ಕೆ ತೊಟ್ಟಿಕ್ಕುತ್ತಿದೆಯೇನೋ ಅನಿಸುತ್ತಿದೆ. ಗುಂಡಿನ ಮೊರೆತ ಮತ್ತು ಆತನ ಕೊನೆಯ ಚೀತ್ಕಾರ ಇನ್ನೂ ಅಲ್ಲೇ ಅಲೆದಾಡುತ್ತಿವೆಯೇನೋ ಅನಿಸುತ್ತಿದೆ. ಈ ಕೋಣೆಯ ಬಾಗಿಲು ಯಾವಾಗ ತೆರೆದರೂ ತನಗೆ ಹೀಗೆ ಅನಿಸುತ್ತದೆ. ಎಲ್ಲಿಯದೋ ಒಂದು ಹೆದರಿಕೆ ಬೆನ್ನ ಮೂಳೆಯ ಆಳದಿಂದ ಎದ್ದು ಮೈಯೆಲ್ಲ ಪಸರಿಸಿದಂತಾಗಿ ಚಿಟ್ಟನೆ ಚೀರಬೇಕೆನಿಸುತ್ತದೆ. ಅದೆಲ್ಲ ನಿಜ. ಆದರೆ ಆದರೆ ಗಿರಿ ಯಾಕೆ ತನ್ನನ್ನ ಇಲ್ಲಿಗೆ ಕರೆತಂದು ಮುಚ್ಚಿದ ಬಾಗಿಲು ನೂಕಿ ಇಲ್ಲಿ ನಿಲ್ಲಿಸ್ದ? ಒಮ್ಮೆ ಆತನೆಡೆಗೆ ನೋಡಿದಳು ಮೃಣಾಲಿನಿ. ಎಲ್ಲವನ್ನೂ ಶ್ರಾವಣಿಗೆ ಹೇಳಲೇಬೇಕು ಮೃಣ. ಖಂಡಿತ ಹೇಳೋಣ. ಆದರೆ ಇವತ್ತೇ ಹೇಳ್ತೀನಿ ಅಂತ ಹಠ ಮಾಡಿದ್ರೆ ಇರೋಳು ಅವಳೊಬ್ಬಳೆ, ಅವಳನ್ನು ಕಳೆದುಕೋಬೇಕಾದೀತು ಅಂದವನೇ ಆಕೆಯ ಭುಜದ ಮೇಲಿನ ತೋಳ ಹಿಡಿತವನ್ನ ಸಡಿಲಿಸಿಬಿಟ್ಟ. ಆಗ ಬೆಚ್ಚಿದಳು ಮೃಣಾಲಿನಿ. ಅಸಲಿ ವಿಷಯವೇನೆಂಬುದನ್ನ ನಾಳೆ ಕೇಳೋಣ.